Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ರಾಷ್ಟ್ರಾದ್ಯಂತ ಹಾಗೂ ರಾಜ್ಯಾದ್ಯಂತ 45ನೇ ರೈತ ಹುತಾತ್ಮ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಇವತ್ತು ಇಲ್ಲಿ ಸೇರಿದ್ದೇವೆ. ಅದೇ ಪ್ರಕಾರವಾಗಿ ನಮ್ಮ ನವಲಗುಂದ ಹಾಗೂ ನರಗುಂದ ಪ್ರದೇಶದಲ್ಲಿ ಏನು ಬಂಡಾಯ ಎದ್ದ ರೈತರ ವಿರುದ್ಧ ಸರ್ಕಾರಿ ಅಧಿಕಾರಿಗಳು ಮಾಡಿದಂತಹ ಒಂದು ಏನು ಅವರ ಮೇಲೆ ಒಂದು ಗೋಲಿಬಾರು ಮತ್ತು ಲಾಠಿ ಚಾರ್ಜ್ ಆದಂಥ ಸಮಯದಲ್ಲಿ ಹುತಾತ್ಮರಾದ ರೈತರಿಗೆ ಇವತ್ತು ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀವಿ. ಅದರ ಪ್ರಕಾರವಾಗಿ ನಾವು ಇವತ್ತು ಹೂವಿನ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀವಿ. ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲ ಜಿಲ್ಲೆಗಳಲ್ಲೂ 45ನೇ ರೈತ ಹುತಾತ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಎಲ್ಲ ಜಿಲ್ಲೆಗಳ ಪ್ರಮುಖ ನಗರಗಳಲ್ಲಿ ಈ ಆಚರಣೆಯನ್ನು ಆಚರಿಸ್ತಾ ಇದ್ದಾರೆ. ವಿಶೇಷತೆ ಏನು ಅಂತ ಹೇಳಿದ್ರೆ, ಸುಮಾರು 45 ವರ್ಷದ ಹಿಂದೆ ನವಲಗುಂದ ನರಗುಂದದಲ್ಲಿ ಅವರ ಏನು ರೈತರು ಅವರ ಬೇಡಿಕೆಯನ್ನು ಇಟ್ಟು ಹೋರಾಟ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅವರು ಅವರ ಮೇಲೆ ಗುಂಡು ಹಾರಿಸಲು ಆದೇಶ ನೀಡಿರುವ ವಿರುದ್ಧ ರೈತರು ಬಂಡಾಯ ಎದ್ದು ಇಡೀ ರಾಜ್ಯಾದ್ಯಂತ ರೈತರೆಲ್ಲ ಸೇರಿ ಮಾಡಿದಂಥ ಹೋರಾಟದಲ್ಲಿ ಏನು ಗೋಲಿಬಾರು ಮತ್ತು ಸಿಡಿಮದ್ದನ್ನು ಸಿಡಿಸಿ ಸುಮಾರು ರೈತರನ್ನು ಕೊಂದಂಥ ಸಂದರ್ಭದಲ್ಲಿ ಅವರ ಹುತಾತ್ಮರಾಗಿರ್ತಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾವು ಇವತ್ತು ಈ ಆಚರಣೆಯನ್ನು ವರ್ಷ ವರ್ಷವೂ ಈ ದಿವಸ ಆಚರಿಸ್ತಾ ಬಂದಿದ್ದೇವೆ.
ನಂತರ ಈ ಏನು ಹುತಾತ್ಮರಾದ ನಂತರ ರಾಜ್ಯಾದ್ಯಂತ ರೈತ ಸಂಘವು ಹುಟ್ಕೊಳ್ತು. ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲಿ ರೈತ ಸಂಘವನ್ನು ಕಟ್ಟಬೇಕು ಅಂತ ಹೇಳಿ ನಂಜುಂಡಸ್ವಾಮಿಯವರು ಹಾಗೂ ರುದ್ರೇಶು ಹಾಗೂ ಇತರ ಹಲವಾರು ರಾಜ್ಯದ ನಾಯಕರುಗಳು ಇಡೀ ಪ್ರತಿಯೊಂದು ಜಿಲ್ಲೆ ಜಿಲ್ಲೆಗೂ ಭೇಟಿ ನೀಡಿ ಅಲ್ಲಿಯ ರೈತರನ್ನು ಒಗ್ಗೂಡಿಸಿ ರೈತರ ವಿರುದ್ಧ ನಾವೆಲ್ಲ ಒಂದಾಗಬೇಕು, ಇಲ್ಲ ಅಂತ ಹೇಳಿದರೆ ಈ ರೈತರು ನಮ್ಮನ್ನು, ಸಾರಿ, ನಾಯಕರುಗಳು, ಅಧಿಕಾರಿಗಳು ಸೇರಿ, ಬಂಡವಾಳಶಾಹಿಗಳು ಸೇರಿಕೊಂಡು ನಮ್ಮ ರೈತರ ವಿರುದ್ಧ ಯಾವುದೇ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ನಮಗೆ ಒಂದು ಭದ್ರತೆ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ರೈತ ಸಂಘವನ್ನು ಹುಟ್ಟಾಕಬೇಕು ಅಂತ ಹೇಳಿ ಇವನ್ನು ನಮ್ಮ ನಂಜುಂಡಸ್ವಾಮಿಯವರು ನಮ್ಮ ಗೋಣಿಕೊಪ್ಪಲಿಗೂ ಬಂದಿದ್ದಾರೆ ಅಂತ ಹೇಳಿ ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ದಾರೆ. ಅವರು ಸಹ ನಮಗೆ ಈಗಾಗಲೇ ಈಗ ಹಲವಾರು ಫೋನ್ ಮಾಡಿ ಹೇಳಿದ್ದಾರೆ, ಇವತ್ತು ಹುತಾತ್ಮರ ದಿನ, ನನಗೆ ಬರೋಕ್ಕಾಗಲ್ಲ, ಆದ್ದರಿಂದ ನೀವು ಆಚರಿಸಿ ಅಂತ ಹೇಳ್ಬಿಟ್ಟು ನಮ್ಮ ಸಪೋರ್ಟ್ ನಿಮಗೆ ಸದಾ ಇರುತ್ತೆ ಅಂತ ಹೇಳಿ. ತದನಂತರ ರೈತ ಸಂಘ ನಾವು ನಮ್ಮ ಒಂದು ಅನುಭವಕ್ಕೆ ಬಂದದ ಪ್ರಕಾರ ಕೊಡಗಿನಲ್ಲಿ ನಮ್ಮ ಮನುಸ್ವಾಮಿಯನವರ ಅಧ್ಯಕ್ಷತೆಯಲ್ಲಿ ರೈತ ಸಂಘ ಬಂದ ನಂತರ ಆದಂಥ ಬದಲಾವಣೆಗಳು ಹಲವಾರಿದೆ. ಈಗಲೂ ಪ್ರತಿಯೊಬ್ಬರು ಹೇಳ್ತಾರೆ, ರೈತ ಸಂಘ ಇಲ್ಲ ಅಂತ ಹೇಳಿದರೆ ನಮ್ಮ ಕೊಡಗಿನಲ್ಲಿ ಅಧಿಕಾರಿಗಳ ಏನು ದಬ್ಬಾಳಿಕೆ ಇದೆ ಅದು ವಿಪರೀತ ಆಗ್ತಿತ್ತು. ಏನೋ ನೀವು ಮಾಡ್ತಾ ಇದ್ದೀರಿ, ನಾವೆಲ್ಲ ಒಂದು ಮಟ್ಟಿಗೆ ಯಾರೋ ಇದ್ದಾರಲ್ಲಪ್ಪ ಕೇಳೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಸೇಫ್ ಆಗಿದ್ದೀವಿ ಅಂತ ಮಾತಾಡ್ತಾ ಇರೋದನ್ನು ನಾವು ಗಮನಿಸಿದ್ದೀವಿ. ನಮಗೆ ಫೋನ್ ಮುಖಾಂತರ ಹೇಳುತ್ತೆ. ಆದರೆ ಹೋರಾಟಕ್ಕೆ ನಮಗೆ ಬರೋಕ್ಕಾಗಲ್ಲ, ವಯಸ್ಸಾಗಿದೆ, ಅದನ್ನಂತ ಏನೋ ಹಲವಾರು ತೊಂದರೆಗಳನ್ನು ಹೇಳ್ತಾ ಇದ್ದಾರೆ. ರೈತ ಸಂಘ ಬೇಕೇ ಬೇಕು. ರೈತರ ವಿರುದ್ಧ ಈ ಏನು ಅಧಿಕಾರಿಗಳು ಹಾಗೂ ರಾಜಕಾರಣಿಗಳಿದ್ದಾರೆ, ಅವರ ಒಂದು ಮಾತಿನ ಒಂದು ಶೈಲಿಯಲ್ಲಿ ನಾವು ಮರಳಾಗಿ ನಮಗೆ ಬೇಕಾದಂಥ ಬೇಡಿಕೆಗಳನ್ನು ಅವರು ಮುಂದಿಟ್ಟಾಗ ಅವರು ಆಡುವ ಒಂದು ಮಾತೇ ಬೇರೆ. ಏನು ಚುನಾವಣೆ ಮುಂಚೆ ಏನು ಮಾತಾಡ್ತಾರೋ ತದನಂತರ ಅವರು ಮಾಡುವ ಮಾತಿಗೂ ಬಹಳಷ್ಟು ವ್ಯತ್ಯಾಸ ಇದೆ. ಅದರಿಂದ ನಮಗೆ ಯಾವ ರಾಜಕಾರಣವೂ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ರೈತರ ಬೇಡಿಕೆಯನ್ನು ಅಧಿಕಾರಿಗಳ ಶಾಹಿಗಳು ನಮಗೆ ಬೇಡಿಕೆಯನ್ನು ಅವರು ಚಾಲನೆಗೆ ತರಬೇಕು. ನಮಗೆ ಏನು ಬೇಕೋ ಅದನ್ನು ತಂದುಕೊಳ್ಳಿ ಅನ್ನೋದು ರೈತ ಸಂಘದ ಉದ್ದೇಶ. ಅದರಿಂದ ರಾಜ್ಯಾದ್ಯಂತ ರೈತ ಸಂಘವು ಗಟ್ಟಿಯಾಗಿ ನಿಂತ್ಕೊಂಡು ರೈತಪರ ಹೋರಾಟವನ್ನು ಹಮ್ಮಿಕೊಂಡು ಬಂದಿದ್ದಾರೆ. ಅದಕ್ಕೆ ಹಲವಾರು ಅಧಿಕಾರಿಗಳು ಕೈ ಜೋಡಿಸ್ತಾರೆ, ರಾಜಕಾರಣಿಗಳು ಕೈ ಜೋಡಿಸ್ತಾರೆ, ಆದರೆ ಪ್ರತಿಫಲ ಶೂನ್ಯ. ಅದರಿಂದ ಹೋರಾಟ ಇನ್ನಷ್ಟು ನಾವು ಕೊಡಗಿನಲ್ಲಿ ಮಾಡಬೇಕಾಗಿದೆ. ಏನು ಹುಲಿದಾವಳಿಯಲ್ಲಿ ಏನು ದಿನೇ ಏನು ಕೇಳೋರಿಲ್ಲ. ಯಾಕೆಂತ ಹೇಳಿದ್ರೆ ಹಲವಾರು ಮುಖಂಡರುಗಳು ಮಧ್ಯೆ ನಿಂತು ಅದನ್ನು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದರಿಂದ ನಾವು ಅಲ್ಲಿ ಹೋಗಿ ಮಧ್ಯದಲ್ಲಿ ರಾಜಕೀಯ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಇದ್ದೀವಿ, ನಾವು ಗಮನಿಸ್ತಾ ಇದ್ದೀವಿ. ನಮಗೆ ಬೇಕಾದಂಥ ಹೋರಾಟ, ನಮ್ಮ ರೈತಪರ ಹೋರಾಟ ಏನಿದೆ ಅದಕ್ಕೆ ನಾವು ಗಟ್ಟಿಯಾಗಿ ನಾವು ಕೈಕಟ್ಟಿ ನಿಂತಿದ್ದೀವಿ. ಅದಕ್ಕೆ ಎಲ್ಲ ರೈತ ಬಾಂಧವರು, ಕೊಡಗಿನಲ್ಲಿರುವಂಥ ರೈತ ಬಾಂಧವರು ಯಾರು ಅನ್ನದಾತರಿದ್ದಾರೆ ಅವರೆಲ್ಲ ಕೈ ಜೋಡಿಸ್ಕೋಬೇಕು ಅಂತ ಕೇಳ್ತಾ ನಾನು ಇವತ್ತೊಂದೆರಡು ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.